ಬೇರೆ ಪೂಜಾರಿಗಳಿದ್ರು. ಅವ್ರ ಬಾಯಿಂದ ಹೇಳಿಸ್ಬೇಕಂತ ಅಂದ್ಕೊಂಡಿದ್ದೆ ಈ ಕಥೆನ, ಆದರೆ ಆಗಿಲ್ಲ. ಅದಕ್ಕೆ ನಾನು ಹೇಳಿದೆ, ನನಗೆ ಎಷ್ಟು ಗೊತ್ತಿದೆಯೋ ನಾನು ಅಷ್ಟು ಹೇಳಿದ್ದೀನಿ, ಇದರಲ್ಲೇನಾದರೂ ತಪ್ಪಿದರೆ ದಯವಿಟ್ಟು ನನ್ನ ಕ್ಷಮಿಸಿ.
ಇರಿ, ನಾನೇ ಮರ್ತೋಗ್ಬಿಟ್ಟೆ. ಇಷ್ಟ ಆಯ್ತಾ ನಿಮ್ಗೆಲ್ಲರಿಗೂ? ಹಾಂ, ಹೊಡಿಯಕ್ಕೆ ಆಗ್ತಿಲ್ಲ.
ಜೋರಾಗಿ ಹೊಡೀರಿ.
Hi, hello everyone, welcome back to my YouTube channel. ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಏನು ಸ್ಪೆಷಲ್ ಅಂತ ಅಂದರೆ, ನಾನು ನಮ್ಮನೆ ದೇವ್ರಿಗೆ ಬಂದಿದ್ದೀನಿ. ಇದೆಲ್ಲಿದೆ ಅಂತ ಅಂದರೆ ಮಂಡ್ಯದಲ್ಲಿ ನಾಗಮಂಗ್ಲದಲ್ಲಿ ಉಳ್ಳೆನಲ್ಲಿ ಅನ್ನೋ ಜಾಗದಲ್ಲಿದೆ. ಅಂದರೆ ಮಾಯಮ್ಮ ಮತ್ತು ದೈತಮ್ಮ, ಕೋಣೆ ಚಿಕ್ಕಮ್ಮ ಇದ್ದಾರೆ, ಮತ್ತು ಆಂಜನೇಯ ಸ್ವಾಮಿನೂ ಇದ್ದಾರೆ. ಇಲ್ಲಿ ಏನು ಹೆಂಗ್ ಸೃಷ್ಟಿ ಆದರೂ ದೇವರು ಅನ್ನೋದ ಬನ್ನಿ.
ಈ ಮಾಯಮ್ಮ ಮತ್ತು ದೈತಮ್ಮ ದೇವಿಯ ಕಥೆನ ನಾನು ಹೇಳಕ್ಕೆ ಹೊರಟಿದ್ದೀನಿ. ಇದು ನಿಮಗೆ ಆಶ್ಚರ್ಯನೂ ಅನಿಸ್ಬೋದು, ನಂಬಕ್ಕಾಗ್ದಲೇ ಇರ್ಬೋದು, ಬಟ್ ಇದು ಸತ್ಯ. ನಾನು ಹೇಳ್ತೀನಿ, ನೀವು ಕೇಳಿ. ಈ ಉಳ್ಳೇನಹಳ್ಳಿ ಅನ್ನೋ ಗ್ರಾಮ 500-600 ವರ್ಷಗಳ ಹಿಂದೆ ದಟ್ಟ ಕಾಡಾಗಿತ್ತು. ಹಸುಗಳನ್ನ ಮೇಯ್ಸೋದಿಕ್ಕೆ ಅಂತ ಈ ಊರಿಗೆ ಕರ್ಕೊಂಡು ಬರ್ತಿದ್ರು. ಒಬ್ಬ ಮಾಲೀಕ ಹಸುಗಳನ್ನ ಕರ್ಕೊಂಡು ಹಾಲು ಕರೆಯೋದಕ್ಕೆ ಅಂತ ಹೋಗ್ತಿದ್ದ. ಆ ಹಸು ಗುಂಪಲ್ಲಿ ಒಂದು ಹಸು ತಪ್ಪಿಸ್ಕೊಂಡು ಹೋಗಿ ಒಂದು ಗುಡ್ಡಕ್ಕೆ ಹಾಲು ಕೊಡ್ತಿತ್ತು. ಪ್ರತಿದಿನ ಆ ಹಸುಗೆ ಮಾಲೀಕ ಹಾಲು ಕರೆಯೋದಕ್ಕೆ ಅಂತ ಹೋದಾಗ ಆ ಹಸು ಹಾಲನ್ನು ಕೊಡ್ತಿರ್ಲಿಲ್ಲ. ಮಾಲೀಕನಿಗೆ ಅನುಮಾನ ಬಂದು ಒಂದು ದಿನ ಆ ಹಸುನ ಫಾಲೋ ಮಾಡ್ಕೊಂಡು ಹೋಗ್ತಾನೆ. ಆವಾಗ ಗೊತ್ತಾಗತ್ತೆ ಆ ಹಸು ಒಂದು ಗುಡ್ಡಕ್ಕೆ ಹಾಲು ಕೊಡ್ತಿರತ್ತೆ ಅಂತ. ಮಾಲೀಕನಿಗೆ ಕೋಪ ಬಂದು ಕಟ್ಟಿ ತಗೊಂಡು ಹಸುಗೆ ಹೊಡಿತಾನೆ. ಹಸು ತಪ್ಪಿಸ್ಕೊಂಡು ಹೋಗುತ್ತೆ. ಆ ಸಮಯದಲ್ಲಿ ಗುಡ್ಡಕ್ಕೆ ಏಟ್ ಬೀಳತ್ತೆ. ಅದು ಗುಡ್ಡದ ಒಳಗಡೆ ಉತ್ತ ಇರತ್ತೆ, ಅದರಿಂದ ರಕ್ತ ಬರ್ತಾ ಇರತ್ತೆ. ಮಾಲೀಕ ಎದುರುಕೊಂಡು ಹೋಗ್ತಾನೆ. ಅವತ್ತಿನ ರಾತ್ರಿ ಮಾಲೀಕನಿಗೆ ಉತ್ತದ ಮಾರಮ್ಮ ಬಂದು ಕನ್ಸಿನಲ್ಲಿ ಹೇಳ್ತಾರೆ, ನಾನು ಈ ಊರಿನ ಗ್ರಾಮ ದೇವತೆ, ನನಗೆ ಇಲ್ಲಿ ಒಂದು ಸ್ಥಳ ಬೇಕು, ಜಾಗ ಬೇಕು ಅಂತ ಕೇಳ್ತಾಳೆ. ಮಾರನೇ ದಿನನೇ ಎಲ್ಲರೂ ಬಂದು ಈ ಗ್ರಾಮ ದೇವತೆ ಜಾಗನ ಕ್ಲೀನ್ ಮಾಡ್ತಾರೆ. ಕ್ಲೀನ್ ಮಾಡೋ ಸಮಯದಲ್ಲಿ ತಾಯಿಯ ತಲೆಯಲ್ಲಿ ರಕ್ತ ಬರ್ತಾ ಇರತ್ತೆ. ಇವಾಗಲೂ ರಕ್ತ ಬರ್ತಿದೆ. ಇವಾಗಲೂ ಈ ಊರಲ್ಲಿ ಏನು ಆಶ್ಚರ್ಯವಾದ ಒಂದು ಕತೆ ಅಂತ ಅಂದರೆ, ಇವಾಗಲೂ ಯಾರ ಮನೇಲೂ ಹಸು ಕರು ಹಾಕಿದ್ರೂ ಸಹ ಈ ತಾಯಿಗೆ ಮೊದಲು ಹಾಲು ಕೊಟ್ಟು ಅಭಿಷೇಕ ಮಾಡಿದ ಮೇಲೇ ಅವರು ಈ ಡೈರಿಗೆ ಹಾಕೋದಿರ್ಬೋದು, ಅವರು ಸ್ವಂತವಾಗಿ ಯೂಸ್ ಮಾಡ್ಕೊಳ್ಳೋದಾಗಿರ್ಬೋದು, ಮಾಡ್ಕೋಬೋದು ಅಂತ ಹೇಳ್ತಾರೆ. ಆ ಹಾಲಲ್ಲಿ ಅಭಿಷೇಕ ತಾಯಿಗೆ ಮಾಡಿಸಿಲ್ಲ ಅಂದರೆ ಇವಾಗ್ಲೂ ಹಾಲಲ್ಲಿ ರಕ್ತ ಕರಿಯುತ್ತಂತೆ. ಅದು ಆಶ್ಚರ್ಯ. ಅದಾದಮೇಲೆ ದೈತಮ್ಮ ಬರ್ತಾರೆ. ಈ ತಾಯಿ ಎಲ್ಲಿಂದ ಬಂದಿದ್ದಂದರೆ ತನ್ನೂರು ಕೆರೆಯಿಂದ ಬಂದಿದ್ದಂತೆ. ಈ ತಾಯಿ ರಾಕ್ಷಸಿ ಅಂತೆ. ಒಂದು ದಿನ ರಾತ್ರಿ ಮಾಯಮ್ಮ ತಾಯಿ ಗ್ರಾಮನ ಸಂಚರಣೆ ಮಾಡಬೇಕಾದ್ರೆ ದೈತಮ್ಮ ತಾಯಿ ಆಹಾರನ ಹುಡ್ಕೊಂಡು ಬರ್ತಾರಂತೆ. ಈ ದೈತಮ್ಮ ತಾಯಿ ನರ್ಬಲಿನ ತಿನ್ನೋಳಂತೆ. ಅದೇ ಟೈಮಲ್ಲಿ ದೈತಮ್ಮ ತಾಯಿ ಹೋದಾಗ ನಾನು ನಿನ್ನನ್ನು ತಿಂತಾರಂತೆ.
ಅಂತ
ಈ ಮಾಯಮ್ಮ ತಾಯಿ ಪಾರ್ವತಿಯ ಅವತಾರ.
ಮಾಯಮ್ಮ ತಾಯಿ ದೈತಮ್ಮಂಗೆ ಹೇಳ್ತಾರಂತೆ, ಆಯಿತು ನೀನು ಕೂತ್ಕೋ ಅಂತ ಹಾಕಿ ಒಂದು ಮಂಡಲನ್ನ ಹಾಕಿ ಅಲ್ಲಿ ದೈತಮ್ಮ ತಾಯಿನ ಕೂರಿಸ್ತಾರಂತೆ. ಆ ಸಮಯದಲ್ಲಿ ದೈತಮ್ಮ ತಾಯಿಗೆ ಎಲ್ಲ ನಿಶಕ್ತಿ ಆಗುತ್ತಂತೆ.
ಆಯಿತು ತಾಯಿ, ನಾನು ನಿನಗೆ ಸೋತಿದ್ದೀನಿ ಅಂತ ದೈತಮ್ಮ ತಾಯಿ ಹೇಳಿ, ನಾನು ನಿನ್ನ ತಂಗಿಯಾಗಿರ್ತೀನಿ, ನೀ ನನ್ನನ್ನು ನೋಡ್ಕೋಬೇಕು ಅಂತ ದೈತಮ್ಮನಿಗೆ ಹೇಳ್ತಾರಂತೆ.
ಆಯಿತು, ನಿನ್ನ ಬೇಡಿಕೆ ಏನು ಅಂತ ಕೇಳ್ತಾರಂತೆ. ಅವಾಗ ದೈತಮ್ಮ ತಾಯಿ ಹೇಳ್ತಾರಂತೆ, ನನಗೆ ನರಬಲಿ ಬೇಕು ಅಂತ ಕೇಳ್ತಾರಂತೆ.
ಆಗೋದಿಲ್ಲ, ನೀನು ಪ್ರಾಣಿ ಬಲಿ ತಗೋ, ನೀನು ನನ್ನ ಸೇವೆ ಮಾಡ್ಕೊಂಡಿರು ಅಂತ ಹೇಳ್ತಾರೆ.
ಪ್ರತಿ ಆಗಸ್ಟಲ್ಲೂ ಇಬ್ಬರು ತಾಯಿಯ ಮೆರವಣಿಗೆನ ನೋಡೋದಕ್ಕೆ ಎರಡು ಕಣ್ಣು ಸಾಲೋದಿಲ್ಲ. ನಾನು ಪ್ರತಿ ವರ್ಷನೂ ಬಂದು ಈ ತಾಯಿ ದರ್ಶನ ಮಾಡ್ತೀನಿ. ದೇವ್ರ ಹತ್ರ ನಾವು ತುಂಬ ಬೇಡಿಕೆಗಳನ್ನ ನೀಡ್ತೀವಿ, ಆದರೆ ದೇವರು ನಮಗೆ ಏನು ಕೊಡಬೇಕು ಏನು ಕೊಡಬಾರ್ದು ಅನ್ನೋದು ಅವನಿಗೆ ತುಂಬ ಚೆನ್ನಾಗಿ ಗೊತ್ತಿರತ್ತೆ. ನಾವು ಕೇಳೋಕ್ಕಿಂತ ಮುಂಚೆನೇ ಅವ್ನು ನಮಗೆ ಕೊಟ್ಟಿರ್ತಾನೆ, ಆದರೆ ಅದು ನಮಗೆ ಅರ್ಥ ಆಗಿರಲ್ಲ ಅಷ್ಟೆ.
ದೇವಸ್ಥಾನದಿಂದ ಈಚೆ ಬಂದಮೇಲೆ ವಾತಾವರಣವಂತೂ ತುಂಬ ಇಷ್ಟ ಆಯಿತು ನನಗೆ. ಅದಾದಮೇಲೆ ಅಲ್ಲಿ ಆಂಜನೇಯ ಸ್ವಾಮಿ ಇದ್ದಾರೆ, ಇಲ್ಲಿ ಲಕ್ಷ್ಮೀ ದೇವಿ ಇದ್ದಾರೆ, ಅಲ್ಲಿ ಕ್ವಾಣೆ ಚಿಕ್ಕಮ್ಮ ಇದ್ದಾರೆ. ಅಲ್ಲಿಗೆ ಇವಾಗ ಪೂಜೆ ಮಾಡ್ಸೋಕೆ ಹೊರಟಿದ್ದೀನಿ. ದೇವಸ್ಥಾನದ ಒಳಗಡೆ ಹೋಗ್ತಿದ್ದಾಗ ದೇವಸ್ಥಾನ ಕ್ಲೋಸ್ ಆಗಿತ್ತು, ನೋಡಿ ತುಂಬ ಬೇಜಾರಾಯಿತು. ಅದಾದಮೇಲೆ ಅಲ್ಲೇ ಸಂದಿಲಿ ಒಂದು ವಿಡಿಯೋ ಮಾಡಿಕೊಂಡೆ ದೇವ್ರದ್ದು. ದೇವಸ್ಥಾನಕ್ಕೆ ಬಂದಮೇಲೆ ಪೂಜೆ ಮಾಡಿಸ್ಕೊಂಡು ಹೋಗ್ದಲೇ ಇರೋಕ್ಕಾಗತ್ತಾ? ಅದಾದಮೇಲೆ ಸ್ವಲ್ಪ ಹೊತ್ತು ಪೂಜಾರಿ ಬಂದರು, ಆಮೇಲೆ ನನಗೆ ಪೂಜೆ ಮಾಡ್ಕೊಂಡು ಕೊಟ್ಟರು. ತುಂಬ ಖುಷಿ ಆಯಿತು ತಾಯಿ ದರ್ಶನ. ಪ್ರತಿ ಸಲ ಫ್ಯಾಮಿಲಿ ಜೊತೆ ಬರ್ತಿದ್ದೆ, ಈ ಸಲ ನನ್ನ ಫ್ರೆಂಡ್ಸ್ಗಳನ್ನ ಕರ್ಕೊಂಡ್ಬಂದಿದ್ದೀನಿ. ತಾಯಿ ನಮ್ಮಮ್ಮ, ಅವರಿಗೂ ಒಳ್ಳೇದು ಮಾಡಮ್ಮ, ಅವ್ರ ಕನಸು ಅವ್ರ ಆಸೆನೂ ನೆರವೇರ್ಸಮ್ಮ. ದೇವರು ಹೃದಯವನ್ನು ನಡತೆಯನ್ನು ನೋಡುತ್ತಾನೆ ವಿರಹ ಜಾತಿಯನಲ್ಲ. ದೇವಸ್ಥಾನದಿಂದ ಈಚೆ ಬಂದಮೇಲೆ ಇನ್ನು ಎರಡು ದೇವ್ರ ಬ್ಯಾಲೆನ್ಸ್ ಇತ್ತು, ಆಂಜನೇಯ ಸ್ವಾಮಿ, ಅದಾದಮೇಲೆ ಲಕ್ಷ್ಮೀ ತಾಯಿ. ಆ ಎರಡು ದೇವ್ರ ದರ್ಶನನ ಮುಗಿಸ್ಕೊಂಡು ನಾವು ಊಟ ಕೊಟ್ವಿ. ಪ್ರತಿ ಮಂಗಳವಾರ ಮತ್ತು ಬುಧವಾರ ಇಲ್ಲಿ ಅನ್ನದಾನ ಇರುತ್ತೆ. ನೀವು ಯಾರಾದರೂ ದೇವಸ್ಥಾನಕ್ಕೆ ಬರೋ ಇರೋಕ್ಕಿದ್ರೆ ಮಂಗಳವಾರ ಮತ್ತು ಬುಧವಾರ ಬನ್ನಿ. ಪುಳಿಯೋಗರೆ, ಅನ್ನ ಸಾಂಬಾರ್, ಪಾಯಸ, ಬೂಂದಿ ಇತ್ತು. ತಾಯಿ ಅನ್ನಪೂರ್ಣೇಶ್ವರಿ, ಯಾರಿಗೆ ಅನ್ನದ ಅವಶ್ಯಕತೆ ಇದೆ ಅವ್ರಿಗೆ ಅನ್ನ ನೀಡಮ್ಮ. ಹೊಟ್ಟೆ ತುಂಬ ಊಟ ಮಾಡಿಕೊಂಡು ದೇವಸ್ಥಾನದಿಂದ ಈಚೆ ಬಂದೆ. ಮನಸ್ಸಿಗೇನೋ ಒಂಥರ ನೆಮ್ಮದಿ ಅನಿಸ್ತು ನನಗೆ. ನಾನು ಮೇನ್ ಹೇಳಬೇಕಂದ್ರೆ ಸ್ಪೆಷಲ್ ಅನಿಸುತ್ತೆ, ಇಷ್ಟು 5 ದೇವತೆಗಳು ನನ್ನ ಮನೆ ದೇವರಾಗಿರೋದಕ್ಕೆ ನನಗೆ ತುಂಬ ಖುಷಿ ಇದೆ. ಅದಾದಮೇಲೆ ದೇವರನ್ನ ಇನ್ನೊಂದ್ಸಲ ವೀಡಿಯೋ ಮಾಡಬೇಕು ಅಂತ ಹೇಳಿ ಒಳಗಡೆ ಹೋದೆ. ಏನಂತ ಅಂದರೆ ಇಲ್ಲಿ ಮೇನ್ ಪೂಜೆ ಮಾಡೋ ಪೂಜಾರಿಗಳು ಇರಲಿಲ್ಲ, ಅವ್ರಿಗೆ ಮನೇಲಿ ಸೂತ್ಕ ಇದೆಯಂತೆ, ಅದಕ್ಕೆ ಅವ್ರು ಬಂದಿಲ್ಲ. ಬೇರೆ ಪೂಜಾರಿಗಳಿದ್ರು. ಅವ್ರ ಬಾಯಿಂದ ಹೇಳಿಸ್ಬೇಕಂತ ಅಂದ್ಕೊಂಡಿದ್ದೆ ಈ ಕಥೆನ, ಆದರೆ ಆಗಿಲ್ಲ. ಅದಕ್ಕೆ ನಾನು ಹೇಳಿದೆ, ನನಗೆ ಎಷ್ಟು ಗೊತ್ತಿದೆಯೋ ನಾನು ಅಷ್ಟು ಹೇಳಿದ್ದೀನಿ, ಇದರಲ್ಲೇನಾದರೂ ತಪ್ಪಿದರೆ ದಯವಿಟ್ಟು ನನ್ನ ಕ್ಷಮಿಸಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಅವ್ರು ನನ್ನ ವೀಡಿಯೋನ ನೋಡಿ ಸಬ್ಸ್ಕ್ರೈಬ್ ಮಾಡಿ, ಅದನ್ನು ಮರಿಬೇಡಿ. ದೇವಸ್ಥಾನದಿಂದ ಈಚೆ ಬಂದಮೇಲೆ ಈಡ್ಗಾಯಿನ 3 ಸಲ ನ್ಯೂಡ್ಸ್ಬಿಟ್ಟು ಹೊಡಿಬೇಕು ಅಂತ ಹೇಳ್ತಾರೆ. ಇದೇ ಪದ್ಧತಿ ಯಾಕಿದೆ ಅಂತ ನಂಗೆ ಗೊತ್ತಿಲ್ಲ. ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಈ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.
ಅಲ್ಲಿಂದ 3 ಕಿಲೋಮೀಟ್ರು ವಾಕಬಲ್ ಡಿಸ್ಟೆನ್ಸಲ್ಲಿ ವರದರಾಯ ಸ್ವಾಮಿ ಇದ್ದಾರೆ. ಅವರು ಈ ಇಬ್ಬರು ಮಾಯಮ್ಮ ದೈತಮ್ಮ ಅಣ್ಣ ಅಂತೆ. ಆ ಸ್ಟೋರಿ ಗೊತ್ತಿಲ್ಲ, ನೆಕ್ಸ್ಟ್ ಟೈಮ್ ತಿಳ್ಕೊಂಡು ಹೇಳ್ತೀನಿ.
ಈ ದೇವಸ್ಥಾನಕ್ಕೆ ಇತಿಹಾಸನೇ ಇಲ್ಲ ಅಂತೆ, ಪುರಾತನ ಕಾಲದ ದೇವಸ್ಥಾನ ಅಂತೆ. ಇವಾಗ 2014ರಿಂದ ಈ ದೇವಸ್ಥಾನನ ಪ್ರಾರಂಭ ಮಾಡಿದ್ದಾರೆ ಕಟ್ಟೋದಕ್ಕೆ.
ನಮ್ಮನೆ ದೇವರು ನಿಮಗೆ ಇಷ್ಟ ಆಗಿದ್ರೆ ನೀವು ಬಂದು ಒಂದ್ಸಲಿ ವಿಸಿಟ್ ಮಾಡಿ, ಚೆನ್ನಾಗಿದೆ ದೇವರು, ಎಲ್ಲರಿಗೂ ಆಶೀರ್ವಾದ ಮಾಡ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Love you all. Thank you for watching my video.